ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನೋಡಿ, ನಾನೊಂದು 3 ಸ್ಪೂನಿಂದ ನಾನು ರಾಗಿದು ಗಂಜಿ ಮಾಡಿ ತೋರಿಸ್ತೀನಿ. ಬೇಸಿಗೆ ಕಾಲ ಇರೋದಕ್ಕೆ ರಾಗಿ ಗಂಜಿ ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸ್ವಲ್ಪ ದಪ್ಪ ಇರೋರು ಬೆಳಗ್ಗೆ ಸಂಜೆ ಕುಡಿದ್ರೆ ಅವರು ಸಣ್ಣ ಆಗೋ ಚಾನ್ಸ್ ಇರುತ್ತೆ ಇದರಲ್ಲಿ. ಇವಾಗ ತಂಪು ಇದು, ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಮಕ್ಕಳು, ದೊಡ್ಡವರು, ವಯಸ್ಸಾದವರು ಎಲ್ಲ ಕುಡಿಬೋದು. ಈ ರಾಗಿ ಗಂಜಿ ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ತುಂಬ ಸಿಂಪಲ್ಲು. ನೋಡಿ, ನಾನು ಇದನ್ನು ಸ್ವಲ್ಪ ಮೊಸರು, ಗಟ್ಟಿ ಇಲ್ಲ, ಸ್ವಲ್ಪ ಮೊಸರಲ್ಲಿ ನೀರು ಹಾಕಿಟ್ಟಿದ್ದೀನಿ. ಈ ರಾಗಿ ಗಂಜಿಗೆ ಈ ಥರ ಮೊಸರು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಹೇಗೆ ಮಾಡೋದಂತೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಯಾಕಂದರೆ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಮಣ್ಣಿನ ಪಾತ್ರೆಯಲ್ಲಿ ಹಿಂದ್ಕಿನವರೆಲ್ಲ ಅದರಲ್ಲೇ ಅಡುಗೆ ಮಾಡಿ ಊಟ ಮಾಡ್ತಿದ್ರು. ಇವಾಗ ನಾನು ರಾಗಿ ಗಂಜಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು 3 ಸ್ಪೂನ್ ಹಿಟ್ಟಿಗೆ 1 ಚೊಂಬು ನೀರು ಹಾಕಬೇಕು. ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ, ಇದು ನೀರು ಕುದಿಲಿ. ಸ್ವಲ್ಪ ಉಪ್ಪು ಹಾಕ್ತೀನಿ ನಾನು. ಶುಗರ್ ಏನಾರ ಇರೋರು ಸ್ವಲ್ಪ ಉಪ್ಪು ಕಡಿಮೆ ಹಾಕ್ಕೊಳ್ಳಿ, ಇಲ್ಲಾರ್ದವರು ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಕೊಂಡು ನೀವು ಮಾಡ್ಕೋಬೋದು. ಇದು ಸ್ವಲ್ಪ ಕುದಿದ್ರಾಗೆ ನಾನು ಹಿಟ್ಟು ಅದನ್ನ ಕಲಸ್ಬಿಟ್ಟು ನಿಮಗೆ ತೋರಿಸ್ತೀನಿ. ಬರೀ ಹಿಟ್ಟು ಹಾಕಿದರೆ ಗಂಟಾಗುತ್ತದು. ಅದಕ್ಕೆ ಗೋಸ್ಕರ ಏನು ಮಾಡಬೇಕು, ನಾವು ಒಂದು ಬಟ್ಲು ತೊಗೋಬೇಕು. ಆ ಬಟ್ಲಲ್ಲಿ ಹಿಟ್ಟು ಹಾಕಿಬಿಟ್ಟು ನಾವು ನೀಟಾಗಿ ನೀರು ಹಾಕಿಬಿಟ್ಟು ಇದನ್ನು ಕಲಿಸ್ಕೋಬೇಕು. ಚೆನ್ನಾಗಿ ಇದನ್ನು ತೆಳ್ಳಗೆ ಮಾಡ್ಕೋಬೇಕು. ತೆಳ್ಳಗೆ ಮಾಡ್ಕೊಂಡ್ರೆ ಇದು ತುಂಬ ಚೆನ್ನಾಗಿ ಬರುತ್ತೆ. ನೀವು ಹಿಟ್ಟೆ ಹಾಕಿಬಿಟ್ರೆ ಗಂಟಾಗುತ್ತದು. ಗಂಟು ಆಗಬಾರ್ದು ಅಂದರೆ ಈ ಥರ ಕಲಿಸ್ಕೊಂಡ್ಬಿಟ್ಟು ನೀವು ಹಾಕ್ಕೋಬೇಕು. ನಿಮ್ಗೆ ಅಕಸ್ಮಾತ್ ನಿಮ್ಗೆ ಟೈಮ್ ಇದ್ದರೆ ರಾತ್ರಿ ಇದನ್ನು ಚೆನ್ನಾಗಿ ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ದು ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು, ಇನ್ನೂ ಒಳ್ಳೆಯದು ಆರೋಗ್ಯಕ್ಕೆ. ನಾನು ಡೈರೆಕ್ಟಾಗಿ ಈಗ ದಿಢೀರನೆ ಮಾಡ್ಕೊಳ್ಳೋಕ್ಕೆ ನಿಮಗೆ ಟೈಮ್ ಇಲ್ಲ, ನೆನೆಕಿಡೋಕ್ಕೆ ಮರ್ತೋಗ್ತೀವಿ ಅನ್ನೋ ಬದಲು ಇವಾಗ ನೀವು ಈ ಥರ ಹಿಟ್ಟು ಹಾಕೊಂಡು ನೀವು ಕಲಿಸ್ಕೊಂಡು ಮಾಡ್ಕೋಬೋದು. ನೋಡಿ, ಇವಾಗ ಕಲಸಿದ ಅದಾಗಿದೆ. ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಜೋಳದ ಹಿಟ್ಟಿಂದು ಅಂಬ್ಲಿ ಮಾಡಿ ತೋರಿಸಿದ್ದೀನಿ. ಇವಾಗ ನಾನು ರಾಗಿ ಗಂಜಿ ಮಾಡಿ ತೋರಿಸ್ತೀನಿ. ಅವೆರಡೂ ತುಂಬ ನಿಮಗೆ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಬೇಸಿಗೆ ಮುಗಿಯೋವರೆಗೂ ನೀವು ಬೆಳಗ್ಗೆ ಸಂಜೆ ಈ ಥರ ನೀವು ಮಾಡ್ಕೊಂಡು ಕುಡಿಬೋದು. ಇದಕ್ಕೆ ಬೇಕಾದ್ರೆ ನೀವು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೋಬೋದು. ನಾನೇನು ಹಾಕ್ತಾಯಿಲ್ಲ, ಬರೀ ಉಪ್ಪು, ಮಜ್ಜಿಗೆ, ರಾಗಿ ಹಿಟ್ಟು ಹಾಕ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. 3 ಐಟಮಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನೊಂದು ಸತಿ ಮಾಡ್ಕೊಂಡು ಕುಡಿದು ನೋಡಿ ನೀವು, ಸೂಪರಾಗಿರುತ್ತೆ. ಕುದೀತಾ ಐತಿ, ಅದರಲ್ಲಿ ನಾನು ಇದು ರಾಗಿ ಹಿಟ್ಟು ಕಲಸಿದ್ದಿತ್ತಲ್ವ, ಇದನ್ನು ಹಾಕ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಕ್ಬಿಟ್ಟು ನೀವು ನೀಟಾಗಿ ಇದನ್ನು ತಿರುಗಿಸ್ಬೇಕು, ಹಾಗೆ ಬಿಡಬಾರ್ದು, ಯಾಕಂದರೆ ಇದು ಗಂಟಾಗುತ್ತೆ. ಈಗ ಚೆನ್ನಾಗಿ ಈ ಥರ ತಿರುಗಿಬಿಟ್ಟು ಒಂದು 2 ನಿಮಿಷ 3 ನಿಮಿಷ ಕುದಿಸ್ಬೇಕು ಇದನ್ನು. ನೋಡಿ, ಇವಾಗ ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಯಾಕಂದರೆ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಮಣ್ಣಿನ ಪಾತ್ರೆಯಲ್ಲಿ ಹಿಂದ್ಕಿನವರೆಲ್ಲ ಅದರಲ್ಲೇ ಅಡುಗೆ ಮಾಡಿ ಊಟ ಮಾಡ್ತಿದ್ರು. ಇವಾಗ ನಾನು ರಾಗಿ ಗಂಜಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು 3 ಸ್ಪೂನ್ ಹಿಟ್ಟಿಗೆ 1 ಚೊಂಬು ನೀರು ಹಾಕಬೇಕು.
ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ, ಇದು ನೀರು ಕುದೀಲಿ, ಸ್ವಲ್ಪ ಉಪ್ಪು ಹಾಕ್ತೀನಿ ನಾನು. ಶುಗರ್ ಏನಾರ ಇರೋರು ಸ್ವಲ್ಪ ಉಪ್ಪು ಕಡಿಮೆ ಹಾಕ್ಕೊಳ್ಳಿ, ಇಲ್ಲಾರ್ದವರು ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಕೊಂಡು ನೀವು ಮಾಡ್ಕೋಬೋದು. ಇದು ಸ್ವಲ್ಪ ಕುದಿದ್ರಾಗೆ ನಾನು ಹಿಟ್ಟು ಅದನ್ನ ಕಲಸ್ಬಿಟ್ಟು ನಿಮಗೆ ತೋರಿಸ್ತೀನಿ. ಬರೀ ಹಿಟ್ಟು ಹಾಕಿದರೆ ಗಂಟಾಗುತ್ತದು. ಅದಕ್ಕೆ ಗೋಸ್ಕರ ಏನು ಮಾಡಬೇಕು, ನಾವು ಒಂದು ಬಟ್ಲು ತೊಗೋಬೇಕು. ಆ ಬಟ್ಲಲ್ಲಿ ಹಿಟ್ಟು ಹಾಕಿಬಿಟ್ಟು ನಾವು ನೀಟಾಗಿ ನೀರು ಹಾಕಿಬಿಟ್ಟು ಇದನ್ನು ಕಲಿಸ್ಕೋಬೇಕು. ಚೆನ್ನಾಗಿ ಇದನ್ನು ತೆಳ್ಳಗೆ ಮಾಡ್ಕೋಬೇಕು. ತೆಳ್ಳಗೆ ಮಾಡ್ಕೊಂಡ್ರೆ ಇದು ತುಂಬ ಚೆನ್ನಾಗಿ ಬರುತ್ತೆ. ನೀವು ಹಿಟ್ಟೆ ಹಾಕಿಬಿಟ್ರೆ ಗಂಟಾಗುತ್ತದು. ಗಂಟು ಆಗಬಾರ್ದು ಅಂದರೆ ಈ ಥರ ಕಲಿಸ್ಕೊಂಡ್ಬಿಟ್ಟು ನೀವು ಹಾಕ್ಕೋಬೇಕು. ನಿಮ್ಗೆ ಅಕಸ್ಮಾತ್ ನಿಮ್ಗೆ ಟೈಮ್ ಇದ್ದರೆ ರಾತ್ರಿ ಇದನ್ನು ಚೆನ್ನಾಗಿ ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ದು ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು, ಇನ್ನೂ ಒಳ್ಳೆಯದು ಆರೋಗ್ಯಕ್ಕೆ. ನಾನು ಡೈರೆಕ್ಟಾಗಿ ಈಗ ದಿಢೀರನೆ ಮಾಡ್ಕೊಳ್ಳೋಕ್ಕೆ ನಿಮಗೆ ಟೈಮ್ ಇಲ್ಲ, ನೆನೆಕಿಡೋಕ್ಕೆ ಮರ್ತೋಗ್ತೀವಿ ಅನ್ನೋ ಬದಲು ಇವಾಗ ನೀವು ಈ ಥರ ಹಿಟ್ಟು ಹಾಕೊಂಡು ನೀವು ಕಲಿಸ್ಕೊಂಡು ಮಾಡ್ಕೋಬೋದು. ನೋಡಿ, ಇವಾಗ ಕಲಸಿದ ಅದಾಗಿದೆ. ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಜೋಳದ ಹಿಟ್ಟಿಂದು ಅಂಬ್ಲಿ ಮಾಡಿ ತೋರಿಸಿದ್ದೀನಿ. ಇವಾಗ ನಾನು ರಾಗಿ ಗಂಜಿ ಮಾಡಿ ತೋರಿಸ್ತೀನಿ. ಅವೆರಡೂ ತುಂಬ ನಿಮಗೆ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಬೇಸಿಗೆ ಮುಗಿಯೋವರೆಗೂ ನೀವು ಬೆಳಗ್ಗೆ ಸಂಜೆ ಈ ಥರ ನೀವು ಮಾಡ್ಕೊಂಡು ಕುಡಿಬೋದು. ಇದಕ್ಕೆ ಬೇಕಾದ್ರೆ ನೀವು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೋಬೋದು. ನಾನೇನು ಹಾಕ್ತಾಯಿಲ್ಲ, ಬರೀ ಉಪ್ಪು, ಮಜ್ಜಿಗೆ, ರಾಗಿ ಹಿಟ್ಟು ಹಾಕ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಮೂರೇ ಐಟಮಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನೊಂದು ಸತಿ ಮಾಡ್ಕೊಂಡು ಕುಡಿದು ನೋಡಿ ನೀವು, ಸೂಪರಾಗಿರುತ್ತೆ. ಕುದೀತಾ ಐತಿ, ಅದರಲ್ಲಿ ನಾನು ಇದು ರಾಗಿ ಹಿಟ್ಟು ಕಲಸಿದ್ದಿತ್ತಲ್ವ, ಇದನ್ನು ಹಾಕ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಕ್ಬಿಟ್ಟು ನೀವು ನೀಟಾಗಿ ಇದನ್ನು ತಿರುಗಿಸ್ಬೇಕು, ಹಾಗೆ ಬಿಡಬಾರ್ದು, ಯಾಕಂದರೆ ಇದು ಗಂಟಾಗುತ್ತೆ. ಈಗ ಚೆನ್ನಾಗಿ ಈ ಥರ ತಿರುಗಿಬಿಟ್ಟು ಒಂದು 2 ನಿಮಿಷ 3 ನಿಮಿಷ ಕುದಿಸ್ಬೇಕು ಇದನ್ನು. ನೋಡಿ ಹೇಗೆ ಕುದೀತಾ ಐತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಥರ ಚೆನ್ನಾಗಿ ಬೇಯಿಸ್ಬಿಟ್ಟು ನೀವು ಸ್ವಲ್ಪ ಆರಿಟ್ಟು, ಆರಿದ ನಂತರ ನೀವು ಮಜ್ಜಿಗೆ ಹಾಕಿ ಚೆನ್ನಾಗಿ ತಿರುಗಿಬಿಟ್ಟು ನೀವು ಡೈಲಿ 2 ಟೈಮ್ ಕುಡಿದ್ರೆ ನೋಡಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಬೇಸಿಗೆ ಕಾಲ ಇರೋದಕ್ಕೆ. ಇದು ಸ್ವಲ್ಪ ನಾವು ಈಗ ಆಗಿದೆ, ಸ್ಟವ್ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡ್ತೀನಿ. ನೋಡಿ ಇವಾಗ ತಣ್ಣಗಾಗಿದೆ. ಇವಾಗ ನಾನು ಸ್ವಲ್ಪ ಮಜ್ಜಿಗೆನೂ ಅಲ್ಲ ಮೊಸರು ಅಲ್ಲ, ಆ ಥರ ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಹಾಕ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ನೀವು ಮಜ್ಜಿಗೆ ಮಾಡ್ಕೊಂಡು ಕುಡಿ ಬದಲು ಈ ಥರ ನೀವು ರಾಗಿದು ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಒಳ್ಳೇದಿದು. ಈ ಥರ ಕಲಿಸ್ಕೊಂಡ್ಬಿಟ್ಟು ಒಂದು 2 ನಿಮಿಷ ಹಿಂಗೆ ಮಾಡಿಕೊಂಡು ಬೇಕಾದ್ರೆ ಸ್ವಲ್ಪ ನೀರನ್ನು ಹಾಕ್ಕೋಬೋದು, ಇನ್ನೂ ತೆಳ್ಳಗೆ ಬೇಕಂದ್ರೆ ನೀವು ಸ್ವಲ್ಪ ಈ ಥರ ನೀರು ಹಾಕ್ಕೊಂಡ್ಬಿಟ್ಟು ನೀವು ತೆಳ್ಳಗೆ ಮಾಡಿಕೊಂಡು ನೀವು ಕುಡಿಬೋದು. ಉಪ್ಪು ಏನಾರು ಕಮ್ಮಿ ಬೇಕನ್ಸಿದ್ರೆ ನೀವು ಉಪ್ಪು ಹಾಕ್ಕೋಬೇಡಿ, ಕಡಿಮೆ ಹಾಕ್ಕೊಳ್ಳಿ. ಇಲ್ಲ ಇಲ್ಲ ಎಲ್ಲರೂ ಉಪ್ಪು ಕುಡಿತೀನಿ ಅಂದರೆ ನೀವು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡಿಬೋದು. ನೋಡಿ ಈ ಥರ ಮಾಡ್ಕೊಂಡು ನೀವು ಕುಡಿದ್ರೆ ರಾತ್ರಿ ನೆನೆ ಇಟ್ಟು ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಸೂಪರಾಗಿದೆ. ನಾನು ಒಂದು ಚಿಕ್ಕ ಚಂಬಲ್ಲಿ ಹಾಕಿ ತೋರಿಸ್ತೇನೆ.
ನೋಡಿ, ಈ ಥರದ್ದೊಂದು ಚಮ್ ತೊಗೊಳ್ಳಿ ಚಿಕ್ಕದು, ಇಲ್ಲ ಅಂದರೆ ಗ್ಲಾಸ್ ತೊಗೊಳ್ಳಿ. ಹಿಂಗೆ ಹಾಕೊಂಡ್ಬಿಟ್ಟು ಕುಡಿತಾ ಇದ್ದರೆ ಸೂಪರಾಗಿರುತ್ತೆ. ಮನೆ ಮಂದಿ ಎಲ್ಲ ಕುಡಿಬೋದು ಇದು. ಇನ್ನೂ ತೆಳ್ಳಗೆ ಬೇಕಾದ್ರೆ ನೀವು ತೆಳ್ಳಗೆ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಗಟ್ಟಿ ಇರಲಿ ಅಂತ ಮಾಡಿದ್ದೀನಿ. ನೋಡಿ, ಈ ಥರ ಚಂಬಲ್ಲಿ ಹಾಕ್ಕೊಂಡು ಒಂದು ಚಂಬು ತೊಗೊಂಡು ಈ ಥರ ನೀವು ಕುಡಿಬೋದು. ಬೇಕಂದರೆ ನೀವು ಈ ಥರ ಈರುಳ್ಳಿನೂ ಹಾಕೋಬೋದು, ಬೇಡ ಅಂದರೆ ನೀವು ಪ್ಲೈನ್ ಕುಡಿಬೋದು. ನೋಡಿ, ಈ ಥರ ಈರುಳ್ಳಿ ಹಾಕ್ಕೊಂಡು ಕುಡಿಯೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಾಡ್ಕೊಂಡು ಹಸಿ ಈರುಳ್ಳಿ ಹಾಕಿ ಹಿಂಗೆ ಕುಡಿದ್ರೆ ಸೂಪರಾಗಿರುತ್ತೆ. ಬೇಡ ಅಂದರೆ ನೀವು ಪ್ಲೈನಲ್ಲಿ ತೊಗೊಂಡು ಕುಡಿಬೋದು. ನೋಡಿ, ಈ ರಾಗಿ ಗಂಜಿ ನಿಮಗೆ ಜಾಸ್ತಿ ಏನೂ ಐಟಮ್ಸ್ ಇಲ್ಲ, ಬರೀ ಒಂದು ಮೊಸರು, ರಾಗಿ ಹಿಟ್ಟು, ಉಪ್ಪು ಇದ್ದರೆ ಸಾಕು, ಸೂಪರಾಗಿರೋ ರಾಗಿ ಗಂಜಿ ರೆಡಿ ಆಗುತ್ತೆ. ಈ ರಾಗಿ ಗಂಜಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.